ಅಮ್ಮ, ಅಮ್ಮ! ಅಯ್ಯೋ, ಇದ್ಯಾಕೋ ಹೆಂಗ್ ಕೂಗತ್ತಿದ್ಯಾ? ಏನಾಯ್ತು, ಒಬ್ನೇ ಬಂದಿದ್ಯಾ? ಎಲ್ಲಿ ರೀಟಾ? ಅಮ್ಮ, ರೀಟನ ಹತ್ರ ಏನಂತ ಹೇಳಿದ್ಯಾ? ತಗ್ಲಾಕೊಂಡ್ರು, ಏನೇನೋ ಎಡವಟ್ ಮಾಡಕ್ ಹೋಯ್ತಾರೆ. ಸಿಗಾಕೊಂಡ್ರ ಈಗ? ಅಯ್ಯೋ, ನನ್ನ ಪಾರ್ಟಿಗೆ ಹೊರಟೋಗ್ಬೇಕಿತ್ತು, ಕ್ಯಾನ್ಸಲ್ ಮಾಡಿ ಮನೆಗೆ ಬರಬಾರ್ದಿತ್ತು. ನನ್ನ ಬುಡಕ್ಕೇನಾದರೂ ಬಂದ್ಬಿಟ್ರೆ ಇವಾಗ? ಅಯ್ಯೋ, ನಾನೇನೋ ಹೇಳ್ದೆ? ನಾನೇನು ಹೇಳಿಲ್ಲ. ಸುಳ್ಳು ಹೇಳ್ಬೇಡಮ್ಮ, ನಿಜ ಒಪ್ಕೋ. ಏನಂತ ಹೇಳ್ದೆ ಅವಳ ಹತ್ರ? ನಾನೇನೋ ಹೇಳಿ. ಮತ್ತೆ ನೋಡು, ನೀನು ಅವಳ ಹತ್ರ ನನ್ನ ಮಗ ಹೆಂಡತಿ ಜೊತೆ ಚೆನ್ನಾಗಿಲ್ಲ, ಖುಷಿಯಾಗಿಲ್ಲ, ನೆಮ್ಮದಿ ಇಲ್ಲ, ಲವ್ ಮ್ಯಾರೇಜ್ ಆಗಿದ್ರು ಸಂಸಾರ ಸರಿ ಇಲ್ಲ ಅಂತ ಹೇಳಿದ್ಯಾ? ಯಾಕಮ್ಮ, ಯಾಕಂಗೆ ಹೇಳಿದ್ಯಾ ಅವಳ ಹತ್ರ? ಯಾಕೆ ನಾವಿಬ್ರು ಚೆನ್ನಾಗಿರೋದು ಗೊತ್ತಿಲ್ವಾ ನಿನಗೆ? ಅಲ್ಲ, ಅವಳ ಹತ್ರ ಹೇಳೋಂಥ ಅವಶ್ಯಕತೆ ಏನಿದೆ? ಸುಮ್ಮನೆ ಯಾಕೆ ಈ ಥರ ಎಲ್ಲ ಹೇಳಿದ್ಯಾ? ನೀನು ಹೇಳಿರೋದಕ್ಕೆ ಅವಳು ನನಗೆ ಪ್ರಪೋಸ್ ಮಾಡ್ತಿದ್ದಾಳೆ ಗೊತ್ತಾ? ನನ್ನನ್ನು ಮದುವೆ ಆಗ್ತೀಯಾ, ನಿನ್ನ ಸಂಸಾರ ಚೆನ್ನಾಗಿಲ್ಲ, ನೀನು ಖುಷಿಯಾಗಿಲ್ಲ ಅಂತ ಹೇಳ್ತಿದ್ದಾಳೆ. ಯಾಕೆ ಆ ರೀತಿ ಹೇಳ್ದೆ ಹೇಳು? ಏನಾಗಿದೆ ನಿನಗೆ? ನಾವು ಖುಷಿಯಾಗಿರೋದು ನಿನ್ಗೆ ಇಷ್ಟ ಇಲ್ವಾ? ಏನು ಮಾಡಕ್ಕೆ ಹೊರಟಿದ್ಯಾ ನೀನು? ನೀನಿನ್ನೂ ಬದಲಾಗಿಲ್ವಾ, ಹಂಗೆ ಇದ್ಯಾ? ನಮ್ಮಮ್ಮ ಬದಲಾಗಿದ್ದಾರೆ, ನಾವಿಬ್ರು ಖುಷಿಯಾಗಿರೋದು ಅವ್ರು ಖುಷಿ ಪಡ್ತಾರೆ ಅಂದ್ರೆ ನೀನು ಈ ರೀತಿ ಎಲ್ಲ ಮಾಡ್ತಿದ್ಯಾ? ನೀನು ಮತ್ತೆ ಈ ರೀತಿ ಎಲ್ಲ ಮಾಡ್ತೀಯಾ ಅಂತ ಅನ್ಕೊಂಡಿರಲಿಲ್ಲಮ್ಮ ನಾನು. ಅಲ್ಲ ಕಣೋ, ಅದು ಏನು ಅದು ಇದು ಏನು ಹೇಳ್ತೀಯಾ? ಯಾಕಂಗೆ ಹೇಳ್ದೆ ಹೇಳು ಆಯ್ತು. ಅದು ಬೇಕಿತ್ತ ಈ ಅತ್ತೆಗೆ? ಸುಮ್ಮನೆ ಇದ್ದೆ, ನನ್ನ ಮಾತೇ ಕೇಳಲ್ಲ. ಈ ಥರ ಎಲ್ಲ ಅಂದ್ರ ರೀ, ಇನ್ನೂ ಏನೇನು ಮಾಡ್ಬೇಕು ಅನ್ಕೊಂಡಿದ್ದಾರೆ? ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ, ಹೋಗ್ಲಿ ಪಾಪ ಸರಿ ಹೋಗ್ತಾರೆ ಬಿಡು ಅಂದ್ರೆ ಇಷ್ಟೆಲ್ಲ ಮುಂದುವರ್ತಿದಾರ. ಯಾಕೆ ಪೂಜಾ, ಏನಾಯ್ತು? ಈ ಸಮಯದಲ್ಲಿ ಇವಳು ಬೇರೆ ಹೇಳ್ತಾಳ. ಬರೀ ಇಷ್ಟೇ ಅಲ್ಲ ರೀ, ಇವ್ರಿಗೆ ಎಂತೆಂತ ಆಟ ಆಡಿದ್ದಾರೆ ಗೊತ್ತಾ? ನಾನು ನಿಮ್ಗೆ ಹೇಳ್ಬಾರ್ದು, ಅಮ್ಮ ಮಗನ್ ದೂರ ಮಾಡಬಾರ್ದು ಅಂತ ಸುಮ್ಮನಿದ್ದೆ. ಆದ್ರೆ ಇವತ್ತು ಇಷ್ಟೆಲ್ಲ ಹೇಳಿದ್ದಾರೆ. ಇನ್ನು ಸುಮ್ಮನೆ ಇದ್ದು ಪ್ರಯೋಜನ ಇಲ್ಲ, ಯಾವ ಅರ್ಥನೂ ಇಲ್ಲ. ಏನಮ್ಮ ಪೂಜಾ, ಏನೇನೋ ಹೇಳ್ತಿದ್ಯಾ? ಸಾಕು ಸುಮ್ಮನೆ ರೀ ಅತ್ತೆ, ಇನ್ನೂ ಎಷ್ಟು ನಾಟಕ ಮಾಡ್ತೀರಾ? ಇವತ್ತು ನಿಮ್ಮ ಮಗನ ಮುಂದೆ ನಿಮ್ಮ ಮುಖವಾಡ ಎಲ್ಲ ಕಳ್ಸಿರ್ತೀನಿ. ಏನು ಹೇಳ್ತಿದ್ಯಾ ಪೂಜಾ? ಏನಂಗಂದ್ರೆ? ನಿಮ್ಮಮ್ಮ ಇದಾರಲ್ಲ, ಅವ್ರಿಗೆ ಮೊದಲಿಂದನೂ ನನ್ನ ಕಂಡ್ರೆ ಇಷ್ಟ ಇಲ್ಲ, ನನ್ನ ಮದುವೆ ಆಗೋದು ಇಷ್ಟ ಇರಲಿಲ್ಲ ಅವ್ರಿಗೆ. ನೀವು ಹಂಗೂ ಹಠ ಮಾಡಿ ಮದುವೆ ಆದ್ರಲ್ಲ, ಅದಕ್ಕೋಸ್ಕರ ನಮ್ಮಿಬ್ಬರನ್ನ ಮತ್ತೆ ದೂರ ಮಾಡಬೇಕು, ನನ್ನನ್ನು ಮನೆಯಿಂದ ಆಚೆ ಹಾಕ್ಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಾರೆ ಗೊತ್ತಾ? ಮುಗೀತು ನನ್ನ ಕತೆ. ಪೂಜಾ, ಏನಮ್ಮ ಹೇಳ್ತಿದ್ಯಾ? ನೋಡು, ಹಂಗೆಲ್ಲ ಮಾತಾಡ್ಬೇಡ, ಶಿವು ಏನು ಅನ್ಕೊಳ್ಳಲ್ಲ. ಅಮ್ಮ ಸುಮ್ಮನೆ ಇರು, ಅವಳು ಏನು ಹೇಳ್ತಾಳೆ ಕೇಳೋಣ, ನಂಗೆಲ್ಲ ಗೊತ್ತಾಗ್ಬೇಕಿವತ್ತು. ನೀನು ಹೇಳು ಪೂಜಾ. ಕರ್ಮ. ಹೌದು ರೀ, ನಾವಿಬ್ರು ಚೆನ್ನಾಗಿರ್ಬಾರ್ದು, ಜೊತೆಯಾಗಿರ್ಬಾರ್ದು, ಮತ್ತೆ ನಮ್ಮಿಬ್ರನ್ನ ಬೇರೆ ಮಾಡಬೇಕು ಅಂತ ಅದ್ಯಾರು ದಿಯಾ ಅಂತ ನಿಮ್ಮ ಫ್ರೆಂಡು ಅವ್ರನ್ನ ಕರೆಸಿದ್ದು ನಿಮ್ಮಮ್ಮನೇ. ಇಬ್ರು ಮೊದಲೇ ಮಾತಾಡ್ಕೊಂಡು ಎಲ್ಲನೂ ಪ್ಲಾನ್ ಮಾಡಿ ಮನೆಗೆ ಬಂದಿದ್ದಾರೆ. ನಾನು ನಿಮ್ಮ ಮೇಲೆ ಡೌಟ್ ಪಡಂಗ್ ಮಾಡಿದ್ದು, ನಿಮ್ಮ ರೂಮಲ್ಲಿ ಅವಳು ಇರ್ತಿದ್ದು, ನಾನು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಳಕ್ ಇವರೇ ಕಾರಣ. ಏನು ಇದೆಲ್ಲ ನಿಜನಾ? ಪೂಜಾ, ನೀನು ಏನೇನೋ ಮಾತಾಡ್ತಿಲ್ಲ ತಾನೇ? ನಾನು ಯಾಕ್ರಿ ಇಂಥ ವಿಷಯದಲ್ಲೆಲ್ಲ ಸುಳ್ಳು ಹೇಳಿ? ನಿಮ್ಮ ಬಗ್ಗೆ ನಾನು ತಪ್ಪು ತಿಳ್ಕೊಂಡು ಜಗಳ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇವರಿಬ್ರು ಕೂತ್ಕೊಂಡು ಮಾತಾಡಿದ್ದನ್ನ ನಾನು ಕೇಳಿಸ್ಕೊಂಡೆ. ಸದ್ಯ ಏನಕ್ಕೋ ವಾಪಸ್ ಬಂದೆ, ಅವಾಗೆಲ್ಲ ನನ್ನ ಕಿವಿಗೆ ಬಿತ್ತು. ಅದು ಹಿಂಗೆ ಚೆನ್ನಾಗಿ ಬಾರಿಸಿ ಅವಳ ಕೈಲಿ ಎಲ್ಲಾನು ಬಾಯ್ ಬಿಡಿಸ್ಕೊಂಡೆ. ಅದನ್ನ ನಾನು ಫೋನಲ್ಲೂ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಅಷ್ಟೇ ಅಲ್ಲ ರೀ, ಇಬ್ರು ಒಂದಾಗಬಾರ್ದು, ಖುಷಿಯಿಂದ ಇರಬಾರ್ದು ಅಂತ ನಮ್ಮಿಬ್ರು ಜಾತಕದಲ್ಲಿ ಯಾವ ದೋಷನೂ ಇಲ್ಲ. ಆ ಸುಳ್ಳು ಸ್ವಾಮೀಜಿ ಕರೆಸಿದವರು ನಿಮ್ಮ ಅಮ್ಮನೇ. ಮುಗೀತು ಅತ್ತೆ ಕತೆ. ವಾಟ್? ಹೌದು ರೀ, ಅವ್ರ ಹತ್ರ 6 ತಿಂಗಳು ಇಬ್ರು ಸೇರ್ಬಾರ್ದು, ಚೆನ್ನಾಗಿರ್ಬಾರ್ದು ಅಂತ ಹೇಳ್ಸಿದ್ದೆ ಅತ್ತೆ. ಆ ಸ್ವಾಮೀಜಿನೂ ಅಲ್ಲ ಏನೂ ಅಲ್ಲ, ದುಡ್ಡುಗೋಸ್ಕರ ಆಕ್ಟಿಂಗ್ ಮಾಡೋರು. ಅವ್ರನ್ನ ಕರ್ಕೊಂಡ್ಬಂದು ನಮ್ಮ ಮನೇಲಿ ಹಂಗೆ ಹೇಳ್ಸಿದ್ದು. ಇದೆಲ್ಲ ನೀನು ನಂಗೆ ಮೊದಲೇ ಯಾಕೆ ಹೇಳಿಲ್ಲ? ಇಷ್ಟೆಲ್ಲ ನಡೀತಿರೋ ನನ್ಗೊಂದು ಮಾತು ಹೇಳಕ್ಕಾಗಲ್ವಾ? ಮತ್ತೆ ಆ ಸ್ವಾಮೀಜಿ ಬಂದು ಎಲ್ಲ ದೋಷನೂ ಪರಿಹಾರ ಆಯ್ತು, ಇವಾಗ ಏನಿಲ್ಲ ಅಂತೆಲ್ಲ ಹೇಳ್ದ? ಹೌದು ರೀ, ನಿಮಗೆ ನಾನು ಏನೂ ಹೇಳಲಿಲ್ಲ. ಇವ್ರು ಅರ್ಥ ಮಾಡ್ಕೋತಾರೆ, ಇವತ್ತು ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ ಅಂದ್ರೆ ಸರಿ ಹೋಗೋ ಲಕ್ಷಣನೇ ಇಲ್ಲ. ನನ್ನ ಫೋನಲ್ಲಿ ಸಾಕ್ಷಿ ವಿಡಿಯೋ ಇಟ್ಕೊಂಡಿದ್ನಲ್ಲ, ಅದನ್ನ ತೋರಿಸಿ ಎದುರಿಸಿ ಇವ್ರಿಗೆ ಮತ್ತೆ ಅದೇ ಸ್ವಾಮಿಗಳನ್ನ ನೀವು ಕರೆಸಿ ನಿಜ ಹೇಳಿಸ್ಬೇಕು ಅಂತ ನಾನೇ ಅತ್ತೆಗೆ ಹೇಳಿದ್ದು. ಅದನ್ನ ಅವ್ರು ಮಾಡಿದ್ರು ಅಷ್ಟೇ. ಯಪ್ಪ ಅಮ್ಮ, ನೀನಾ? ನೀನು ಇಂಥ ಕೆಲಸ ಮಾಡಿದ್ಯಾ? ನಂಗೆ ನಂಬಕ್ಕೆ ಆಗ್ತಿಲ್ಲ. ಛೇ, ಅಮ್ಮ ಅಮ್ಮ ಅಂತ ನಾನು ಎಷ್ಟಿದ್ ಮಾಡ್ತಿದ್ದೆ. ನಮ್ಮಮ್ಮ ಯಾವಾಗಲೂ ನಾನು ಖುಷಿ ಬಯಸ್ತಾರೆ, ನಾನು ಚೆನ್ನಾಗಿರೋದು ಅವ್ರಿಗೆ ಮುಖ್ಯ ಅಂತ ಅನ್ಕೊಂಡ್ರೆ ನನ್ನ ಖುಷಿ ಎಲ್ಲನೂ ಹಾಳು ಮಾಡಕ್ ನಿಂತಿದ್ಯಾ ನೀನು. ನನ್ನ ಅಮ್ಮ ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗುತ್ತೆ. ಪುಟ, ಇಲ್ಲ ಕಣೋ, ಅದು ಏನು ಅದು ಇದು ಇದಕ್ಕೆಲ್ಲ ಏನು ಹೇಳ್ತೀಯಾ? ಇದೆಲ್ಲ ಸುಳ್ಳು ಅಂತ ಹೇಳ್ತೀಯಾ? ಛೇ, ಇದನ್ನ ನಾನು ಹಿಂಗಾಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಪೂಜಾ, ನೀನು ನನ್ಗೆ ಹೇಳಿಲ್ಲ, ರೀಟಾ ನನಗೆ ಇದ್ರ ಬಗ್ಗೆ ಹೇಳಿಲ್ಲ ಅಂದ್ರೆ ಗೊತ್ತಾಗ್ತಾನೆ ಇರ್ಲಿಲ್ವೇನೋ. ಈ ಅಮ್ಮ ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ. ನಾನು ನಿನ್ನ ತುಂಬ ನಂಬಿದ್ದೆ ಅಮ್ಮ. ನಿನ್ನ ನಿನ್ಗಡೆನೇ ಇದ್ದು ನನಗೆ ಮೋಸ ಮಾಡ್ತಿದ್ಯಾ? ನೀನು ನನ್ಗೆ ಒಳ್ಳೇದು ಮಾಡ್ತಿದ್ಯಾ ಅನ್ಕೊಂಡಿದ್ಯಾ? ಇಲ್ಲ ಅಮ್ಮ, ಇಲ್ಲ. ನೀನು ನನ್ನ ನೆಮ್ಮದಿ ಖುಷಿ ಕಿತ್ಕೋತಿದ್ಯಾ, ಅದನ್ನ ಯೋಚನೆ ಮಾಡಿದ್ಯಾ? ಛೇ, ಏನಾಗಿದೆ ನಿನಗೆ? ಪೂಜನ್ ಕಂಡ್ರೆ ಏನು ದ್ವೇಷ ನಿನಗೆ? ನಾವಿಬ್ರು ಖುಷಿಯಾಗಿರೋದು ನಿನ್ಗೆ ಯಾಕೆ ಇಷ್ಟ ಇಲ್ಲ ಅಮ್ಮ? ಯಾಕೆ ಅಂದ್ರೆ ನಾನು ಬಡವರು, ಹಳ್ಳಿಯಿಂದ ಬಂದಿರೋಳು ಅಂತ. ಏನಮ್ಮ ನಿನಗೆ ಏನು ಆಸ್ತಿ ಬೇಕಿತ್ತ ಅವ್ರ ಮನೆದ್? ನಿನಗೆ ನಮಗೆ ಬೇಕಾದಂಗಿಲ್ವಾ? ಏನು ನಿನ್ನ ಪ್ರಾಬ್ಲಮು? ಅವ್ರ ಆಸ್ತಿಯನ್ನು ನೀನು ಇಸ್ಕೊಬೇಕಿತ್ತ? ಅವ್ರ ಮನೇಲಿ ಹೋಗಿ ನೀನು ಇರ್ಬೇಕಿತ್ತ? ಏನಕ್ಕೆ ಹಿಂಗೆ ಮಾಡ್ತಿದ್ಯಾ? ಇಲ್ಲ ಪೂಜಾ ನೀನು ಚೆನ್ನಾಗಿ ನೋಡ್ಕೋತಿರ್ಲಿಲ್ವಾ? ಈ ಮನೆಗೆ ಒಳ್ಳೆ ಸೊಸೆ ಆಗಿಲ್ವಾ? ಎಲ್ರೂ ಕೇರ್ ಮಾಡ್ತಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತಮ್ಮ. ನಿನಗೆ ಬರೀ ಸ್ಟೇಟಸ್ಸೇ ಮುಖ್ಯ ಅಲ್ವಾ? ಮಗನ ಖುಷಿ ಲೆಕ್ಕಕ್ಕೆ ಇಲ್ಲ ನಿನಗೆ. ಛೇ, ನೀನು ನನ್ನ ಅಮ್ಮನ? ಶಿವು, ನನ್ನ ಮಾತು ಕೇಳು. ನೀನು ಮಾತಾಡೋದು ಬೇಡ, ನಾನು ಕೇಳೋದು ಬೇಡ. ಇನ್ಮೇಲೆ ನಿನ್ನ ಜೊತೆ ಮಾತಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಪ್ಲೀಸ್ ಪುಟ್ಟಂಗೆಲ್ಲ ಅನ್ಬೇಡ. ನಿನ್ನ ಜೊತೆ ಮಾತಾಡದೆ ಹೆಂಗಿರ್ಲಿ ನಾನು? ಹೆಂಗಿರ್ಲಿ ಅಂದ್ರೆ ಇಷ್ಟೆಲ್ಲ ಮಾಡ್ಬೇಕಾದ್ರೆ ನಾನು ನೆನಪಾಗ್ಲಿಲ್ವಾ? ನನಗೆ ಗೊತ್ತಾದ್ರೆ ಏನ್ ಅನ್ಕೋತೀನಿ ಅಂತ ನಿನ್ಗೆ ಒಂದ್ಸತಿ ಅನ್ಸೇ ಇಲ್ವಮ್ಮ? ಹೆಂಗ್ ಅನ್ಕೊಂಡೆ ನೀನು ಇದೆಲ್ಲ ಮಾಡಿ ನಾನು ಬಚಾವಾಗ್ಬಿಡ್ತೀನಿ ಅಂತ? ಇಲ್ಲ ಇಲ್ಲ, ನೀನು ಬದ್ಲಾಗಲ್ಲ, ಈ ಜನ್ಮದಲ್ಲಿ ಬದ್ಲಾಗಲ್ಲ. ನಿನ್ನ ಅಮ್ಮ ಅಂತ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ನನಗೆ. ಎಲ್ಲರೂ ಅಮ್ಮಂದಿರು ಮಗ ಖುಷಿಯಾಗಿರ್ಲಿ, ಇಷ್ಟ ಬಂದಂಗಿರ್ಲಿ ಅಂತಾರೆ. ಆದ್ರೆ ನೀನು ಅವ್ನ ಖುಷಿನೇ ಕಿತ್ಕೊಳಕ್ ಹೊರಟಿದ್ಯಾ? ಶಿವು, ಕ್ಷಮಿಸ್ಬಿಡಪ್ಪ, ತಪ್ಪಾಯ್ತು. ಏನ್ ತಪ್ಪಾಯ್ತು? ಇದೇ ಥರ ಮದ್ವೆ ಟೈಮಲ್ಲಿ ಕೇಳಿದೆ ಅಲ್ವಾ? ಮದ್ವೆ ನಿಲ್ಸಕ್ಕೆ ಏನೇನ ಪ್ಲಾನ್ ಮಾಡಿದೆ. ಅವಾಗ್ಲೂ ಇದೇ ಥರ ಕಣ್ಣೀರ್ ಹಾಕಿ ನನ್ನನ್ನು ಯಾಮಾರಿಸ್ದೆ. ನಂಬಿದ್ದಕ್ಕೆ ನಿನ್ನ ನಂಬಿಕೆ ದ್ರೋಹ ಮಾಡಿದೆ. ಮತ್ತೆ ಇನ್ಯಾವತ್ತೂ ನಾನು ನಿನ್ನ ನಂಬಲ್ಲ. ನಿನ್ ಮುಖ ನೋಡಕ್ಕೂ ನಂಗೆ ಇಷ್ಟ ಇಲ್ಲ ಅಮ್ಮ. ಪ್ಲೀಸ್ ನನ್ನಿಂದ ದೂರ ಇದ್ಬಿಡು. ಶಿವು, ಹಂಗನ್ಬೇಡಪ್ಪ. ನೀನೇ ಹಿಂಗಂದ್ರೆ ಇನ್ಯಾರಿದ್ದಾರೋ ನನಗೆ? ಇದನ್ನೆಲ್ಲ ನೀನು ಕಿತಾಪತಿ ಮಾಡೋಕ್ಕೂ ಮುಂಚೆನೇ ಯೋಚನೆ ಮಾಡಬೇಕಿತ್ತು. ಇವಾಗ ಹತ್ರ ಏನು ಪ್ರಯೋಜನ? ಛೇ, ನನ್ನ ಹಿಂದೆನೇ ಎಷ್ಟೆಲ್ಲ ನಡೀತಿದೆ, ಯಾವುದು ನನ್ನ ಗಮನಕ್ಕೆ ಬರಲಿಲ್ಲ. ನಿನ್ನ ನಾನು ಎಷ್ಟು ನಂಬಿದ್ದೆ ಅಮ್ಮ. ಯಾಕೆ ಯಾಕೆ ನೀನು ಹಿಂಗೆ ಮಾಡ್ತೀಯಾ? ಎಷ್ಟು ಸಲ ಅಂತ ಹೇಳೋದು ನಿನಗೆ? ಒಂದ್ಸಲ ಈ ರೀತಿ ಎಲ್ಲ ಆದ್ಮೇಲೆ ನಿನ್ ಬುದ್ಧಿ ಕಲಿಬೇಕಿತ್ತಲ್ವಾ? ಸುಮ್ಮನೆ ಇರಕ್ಕೇನು ನಿಂಗೆ? ಇನ್ನೂ ಏನೇನೆಲ್ಲ ಮಾಡಿದ್ಯೋ ಗೊತ್ತಾಗಂಗೆ ಇಷ್ಟೆಲ್ಲ ನಡೆದಿದೆ. ನಿನ್ಗೆ ಗೊತ್ತಿಲ್ಲದೆ ಏನೇನೆಲ್ಲ ಮಾಡಿದ್ಯೋ. ಛೇ, ನೀನು ಯಾಕಮ್ಮ ಈ ರೀತಿ ಆದೆ? ಯಾಕೆ ನನ್ನ ಕಂಡ್ರೆ ಇಷ್ಟ ಇಲ್ವಾ ನಿನಗೆ? ನನ್ ಖುಷಿಯಾಗಿರೋದು ನಿಂಗೆ ಇಷ್ಟ ಇಲ್ವಾ? ಹೇಳು. ಯಾಕೋ ಹಂಗಂತೀಯ? ನಿನ್ ಖುಷಿನೇ ತಾನು ನಾನು ಬಯಸೋದು. ಮತ್ತೆ ಏನಿದೆಲ್ಲ ಯಾಕೆ ಹಿಂಗೆ ಮಾಡಿದೆ? ಅದು ತಪ್ಪಾಯ್ತು ಶಿವು, ಕ್ಷಮಿಸ್ಬಿಡು. ಇಲ್ಲ ಅಮ್ಮ, ಇಲ್ಲ, ಕ್ಷಮಿಸೋ ಕಾಲ ಹೋಯ್ತು. ಅವಾಗಲೇ ಒಂದ್ಸಲ ನಿನ್ನ ಕ್ಷಮಿಸಿದ್ದೀನಿ. ಮತ್ತೆ ನೀನು ಹಂಗೆ ಮಾಡಲ್ಲ ಅಂತ ನಂಬಿದ್ದೆ. ನಂಬಿಕೆ ದ್ರೋಹ ಮಾಡಿದ್ರು ಮತ್ತೆ ಮತ್ತೆ ಹೆಂಗಮ್ಮ ನಂಬಲಿ? ಇಲ್ಲ, ಮತ್ತೆ ನಾನು ನಿನ್ನ ನಂಬಕ್ಕೆ ತಯಾರಿಲ್ಲ. ದಯವಿಟ್ಟು ದಯವಿಟ್ಟು ನನ್ನಿಂದ ದೂರ ಇರು. ಇಷ್ಟೆಲ್ಲ ಮಾಡಿದೆ ಅಂದರೆ ನನಗೆ ಒಂಥರ ಆಗ್ತಿದೆ. ಹಂಗನ್ಬೇಡ ಕಂದ, ನೀನು ಮಾತಾಡ್ಸ್ಲಿಲ್ಲ ಅಂದ್ರೆ ನಂಗೆ ಎಷ್ಟು ಸಂಕಟ ಆಗುತ್ತೆ ಅಂತ ಗೊತ್ತಾ? ನೀನು ಈ ರೀತಿ ಎಲ್ಲ ಮಾಡಿದ್ಯಲ್ಲ, ನಂಗೆ ಎಷ್ಟು ನೋವಾಗ್ತಿದೆ ಅಂತ ಗೊತ್ತಾ? ನನಗೆ ನೋವಾದ್ರೂ ಪರವಾಗಿಲ್ವಾ? ತಪ್ಪಾಯ್ತು ಕಣೋ, ನಾನು ಏನು ತಪ್ಪು ಮಾಡಿದೆ ಅಂತ ನನ್ಗೆ ಅರಿವಾಗಿದೆ. ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲ, ಕ್ಷಮಿಸ್ಬಿಡು ಮಗನೇ, ಕ್ಷಮಿಸ್ಬಿಡು. ಪೂಜಾ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ. ನಿನ್ನ ಕೈ ಮುಗಿದು ಕ್ಷಮೆ ಕೇಳ್ತೀನಿ, ನಿನ್ನ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ. ನನ್ನಿಂದ ತುಂಬ ತಪ್ಪಾಗಿದೆ, ನಿಮ್ಮಿಬ್ಬರನ್ನ ದೂರ ಮಾಡ್ಬೇಕಂತ ಹಿಂಗೆಲ್ಲ ಮಾಡಿದೆ, ಕ್ಷಮಿಸ್ಬಿಡು ಪ್ಲೀಸ್. ನೀನಾದ್ರೂ ಹೇಳು ಶಿವುಗೆ ನನ್ನ ಜೊತೆ ಮಾತಾಡಕ್ಕೆ ಅಂತ. ಇಲ್ಲ ಪೂಜಾ ಅಲ್ಲ, ಯಾರು ಹೇಳಿದ್ರು ನಾನು ನಿನ್ನ ಜೊತೆ ಮಾತಾಡಲ್ಲ. ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. ಒಂದ್ಸಲ ಕ್ಷಮಿಸಿ ಸಾಕಾಗಿದೆ, ಪದೇ ಪದೇ ಅದೇ ತಪ್ಪು ಮಾಡಕ್ಕೆ ಇಷ್ಟ ಇಲ್ಲ. ಹಂಗನ್ಬೇಡ ಶಿವು. ಸಾಕಮ್ಮ, ಈ ಥರ ಎಷ್ಟು ಸಲ ಮಾಡಿದ್ಯಾ ನೀನು? ಕ್ಷಮಿಸು ಕ್ಷಮಿಸು ಅಂತ ಯಾಮಾರಿಸ್ತಿದ್ಯಾ ಚೆನ್ನಾಗಿ. ಇನ್ನು ನಾನು ನಿನ್ನನ್ನು ನಂಬಿದ್ರೆ ನನ್ನಷ್ಟು ದಡ್ಡ ಇನ್ಯಾರೂ ಇಲ್ಲ. ಛೇ, ಎಷ್ಟು ನಂಬಿದ್ದೆ, ನಂಬಿಕೆ ದ್ರೋಹಿ ನೀನು. ನಮ್ಮ ಅಂತ ಹೇಳ್ಕೊಳಕ್ಕೂ ನಂಗೆ ಇಷ್ಟ ಇಲ್ಲ. ಯಾವತ್ತೂ ನನ್ನ ಜೊತೆ ಮಾತಾಡೋದಿಲ್ಲ, ನಿನ್ನ ಮುಖ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ದಯವಿಟ್ಟು ದಯವಿಟ್ಟು ದೂರ ಇರು. ನಮ್ಮಮ್ಮ ಅಂತ ನಾನು ಅಷ್ಟು ಇದು ಮಾಡ್ತಿದ್ದೆ, ನೀನು ಹೇಳಿದ್ದನ್ನೆಲ್ಲ ಕೇಳ್ತಿದ್ದೆ, ಅದನ್ನೇ ಬಳಸ್ಕೊಂಡ್ಬಿಟ್ಟೆ ಅಲ್ವಾ? ಛೇ, ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಮ್ಮ. I hate you ಅಮ್ಮ, I hate you. Shivu Shivu, ನನ್ನ ಮಾತು ಕೇಳು. ಪೂಜಾ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನಿಜವಾಗ್ಲೂ ನನ್ನ ಮನಸ್ಸಿಂದ ಹೇಳ್ತಿದ್ದೀನಿ, ನನ್ನಿಂದ ತುಂಬ ದೊಡ್ಡ ತಪ್ಪಾಗಿದೆ. ಅವನಿಗೆ ಹೇಳು ನನ್ನ ಜೊತೆ ಮಾತಾಡೋಕ್ಕೆ. ನಾನೇನತೆ ಮಾಡಲಿ, ಎಲ್ಲ ನೀವು ಮಾಡ್ಕೊಂಡಿರೋದು. ಎಷ್ಟಸಲ ಹೇಳಿದ್ರು ಕೇಳಲಿಲ್ಲ ನೀವು. ಮುಂದೆ ಹಿಂಗಾಗ್ಬೋದು ಅಂತ ಒಂದು ಸಣ್ಣ ಯೋಚನೆ ಆದ್ರೂ ಬೇಡವಾ ನಿಮಗೆ? ಛೇ, ನನ್ ಕಂಡ್ರೆ ಯಾಕೆ ಅಷ್ಟು ದ್ವೇಷ ನಿಮಗೆ? ನಾನು ಏನು ಹೇಳಿ ಇವಾಗ? ಪೂಜಾ ನೋಡಮ್ಮ ನೋಡು, ಹೆಂಗನ್ಬಿಟ್ಟೋದ. ನನ್ನ ಮಗ ಚೆನ್ನಾಗಿರ್ಲಿ ಅಂತ ನನ್ನ ಮಗನಿಗೋಸ್ಕರ ಇಷ್ಟೆಲ್ಲ ಮಾಡಿದೆ, ಅದೇ ಅವ್ನಿಗಿಷ್ಟ ಆಗಲಿಲ್ಲ, ಅದೇ ಕಷ್ಟ ಆಯಿತು. ಸಮಾಧಾನ ಮಾಡ್ಕೊಳ್ಳಿ ಮಮ್ಮಿನ್ಲ, ಎಲ್ಲ ಸರಿ ಹೋಗುತ್ತೆ, ಯೋಚನೆ ಮಾಡಬೇಡಿ ಬಿಡಿ. ಅದಕ್ಕೆ ಅವಳ ಹತ್ರ ಹೇಳ್ಬೇಡಿ ಅಂದರೆ ಅದರಿಂದನೇ ಇವತ್ತು ಸಿಕ್ಕಾಕೊಂಡಿದ್ದು. ಇಲ್ಲ, ಇನ್ಯಾವತ್ತೂ ಅವರಿಬ್ರ ಮಧ್ಯೆ ಹೋಗಲ್ಲ, ಖುಷಿಯಾಗಿರ್ಲಿ. ನನ್ನ ಮಗ ನನ್ನಿಂದ ದೂರ ಆಗ್ಬಿಟ್ಟ, ನನ್ನ ಮಗನಿಗೋಸ್ಕರನೇ ಎಲ್ಲನೂ ಮಾಡಿದೆ. ಅವನೇ ನನ್ನ ಜೊತೆ ಇಲ್ಲ ಅಂದರೆ ಇನ್ನೇನು? ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.